ಆದಿತಂತಡ ಯಾರದು ಈ ಮನೆ? ಆ, ನಮ್ಮದ ನಮ್ಮದ ನಮ್ಮದಲ್ಲ ಈ ಮನೆ. ಯಾರದು? ಟಿವಿ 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 ಚಿವಿ ಯಾರು? ಬತ್ತಲೆ ಇರು, ಬತ್ತಲೆ. ಚಿವಿ.
ಯಾರು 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 ಇರ್ಬೋದು ಈ ಮಕ್ಕಳು? ಯಾವ ಊರು? ಅಯ್ಯೋ ಪಾಪ, ದಾರಿ ತಪ್ಪಿ ಬಂದಂಗವೆ.
ಚಿವಿ ಇಲ್ಲ. ಹ್ಞೂ, ಪಾರಿಜಾತ ಹೂವು.
ಪಾರಿಜಾತ ಹೂವು? ನಿಂಗೆ ಯಾರು ಹೇಳಿದ್ದು ಈ ಹೂವು ನಂಗೆ ಇಷ್ಟ ಅಂತ?
ಯಾರೋ ಹೇಳಿರಿ ಇನ್ನ.
ಎಷ್ಟು ದಿನ ಆಯಿತು ಈ ಹೂವು ಮಖ ನೋಡಿ. ಇವಾಗ ಈ ಹೂವು ಮಖ ನೋಡ್ತಾ ಇದ್ದೀನಿ. ಎಷ್ಟೋ ವರ್ಷಗಳೇ ಕಳೆದೋಗ್ಬಿಟ್ವು. ಈ ಹೂವು ಅಂದರೆ ಬೋಲೆ ಪಂಚ ಪ್ರಾಣ ನಂಗೆ. ಒಣಗೋಗೋವರೆಗೂ ನನ್ನ ಹತ್ರ ಇಕ್ಕೊಂಡೇನಿ. ಎಲ್ಲೂ ಇಲ್ಲ ನಮ್ಮೂರಾಗ ಬಿಟ್ರೆ. ಯಾವೂರಪ್ಪ ನಿಮ್ಮದು? ಯಾವೂರಮ್ಮ?
ನಾವ ಚಾನ್ಬೋರವರಲ್ಲ, ಅವ್ರ ಮೊಮ್ಮಕ್ಕಳು.
ಯಾವ ಊರು ಶಾನ್ ಬೊಬ್ರು?
ಚಿತ್ತಾಪುರ.
ಓಹೋ, ಸಿದ್ದಾಪುರದವರು, ನಾನು ಹುಟ್ಟಿದ ಮನೆಯವರು. ಓಹೋ, ಇಲ್ಲಿಗೆ ಹೆಂಗೆ ಬಂದ್ರಿ ನೀವು? ಯಾರು ನಿಮ್ಗೆ ದಾರಿ ತೋರಿಸಿದ್ದು? ಹಾಂ?
ಆ, ಬಂದಿರೋದು ನಾವು.
ನಿಮ್ಮ ತಾತನೆಲ್ಲ ಚೆನ್ನಾಗವ್ರಾ? ಹಾಂ?
ಹ್ಞೂ, ಚೆನ್ನಾಗವ್ಳೆ ಚೆನ್ನಾಗವ್ಳೆ. ನೀನ್ ಚೆನ್ನಾಗಿದೆ ಚಿವಿ?
ಹ್ಞೂ, ಚೆನ್ನಾಗಿದ್ದೀನಿ. ಏನು ಇವನು ಶಿವೆ ಶಿವೆ ಅಂತಾನಲ್ಲ? ಹಾಂ?
ಅವನಂದೆ ಎಲ್ಲಾನು ಮಾತಾಡ್ತದ. ನಮ್ಮ ಅಂಚಿಚಿಗೆಲ್ಲ ಅಂಚಿಚೆ ಅಂಚಿಚೆ ಅಂತ ಇರ್ತಾನ ಅವನ. ಅಂದೆ ಅವನ.
ಇವನು ಯಾರು ಶಿಕ್ಕೋನ್ ಮಗನಿರ್ಬೇಕು. ಬಟ್ಟೆಗಳು ಹಾಕ್ತಾ ಇರಲಿಲ್ಲ ಶಿಕ್ಕೋನು, ಅದಕ್ಕೆ ಇವನು ಶಿಕ್ಕೋನ್ ಮಗನೇ ಇರಬೇಕು.
ಅಲ್ಲ ಅಲ್ಲ, ದೊಡ್ಡವನ್ ಮಗುನ.
ಅಲ್ಲ ಅಲ್ಲ, ಶಿಕ್ಕೋನ್ ಮಗನ ಇವನು. ದೊಡ್ಡವನ ಅವನಲ್ಲ, ಅವನ ಒಳಗೆ ಗುಣಾಕಾರ ಆಗ್ತಾ ಇರ್ತಾನೆ. ಬಲೆ ಮುಚ್ಚೇಟಿಗಳು ಅವನ ಹತ್ರ, ದೊಡ್ಡವನ ಹತ್ರ. ಇವ್ನು ಶಿಕ್ಕೋನ್ ಅವನೇ ಮನ್ಸಾಗ ಏನು ಇಕ್ಕಣಲ್ಲ. ಅದು ಯಾಗನ ಆಗ್ಬೋದು, ಹೋಗನ ಹೋಗ್ಬೋದು, ಹೋದ್ರೆ ಬಿಸಾಕ್ತಾ ಇದ್ನ ಅವನು. ಇಲ್ಲ ಇಲ್ಲ, ಇವನು ಶಿಕ್ಕೋನ್ ಮಗನೇ.
ಇಲ್ಲ ಅದ್ದಿ, ದೊಡ್ಡವನ್ ಮಗುನವನ.
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಹೇಳಿರ್ಬೇಕು ನಿಮ್ಮ ಮನೆಗ. ಕೇಳು ಯಾರನ್ನ. ಹ್ಞೂ, ನಿಮ್ಮ ಅಂಬುಜ ಅಜ್ಜಿನ ಯಾರನ್ನ ಕೇಳು, ಹೇಳ್ತಾರೆ. ಶಿಕ್ಕೋನ್ ಮಗನಿವನು. ಶಿಕ್ಕೋನು ಎಳೆ ಮಗುವಾಗ ಹಿಂಗೆ ಇದ್ದಿದ್ದಿವನು. ಇನ್ನಷ್ಟು ಉದ್ದ ಇರೋ ನಾನು ಊರಿಗೆ ಬರೋವಾಗ. ಇಲ್ಲ ಇಲ್ಲ, ಇವನು ಶಿಕ್ಕೋನ್ ಮಗನು.
ಹಂಗಾರೆ ದೇಹ ನನ್ನ ತಂದೆ ಆದಿ ಚಂತನ ನಾಮ ಅನ್ನ ತಮ್ಮನ. ಅಯ್ಯೋ, ಇದೇನಾ? ಇಲ್ಲ ಅದ್ದಿ.
ಇಲ್ಲಮ್ಮ, ಚಿಕ್ಕೋನ್ ಮಗನು, ಚಿಕ್ಕೋನ್ ಮಗನು. ದೊಡ್ಡವನ ನಿಮ್ಮಪ್ಪನ?
ಹ್ಞೂ, ದೊಡ್ಡ ನಮ್ಮ ಅಪ್ಪನ.
ಎಷ್ಟು ಜನ ನೀವು ಮಕ್ಕಳು? ದೊಡ್ಡವನ್ಕ ಎಷ್ಟು ಜನ ಮಕ್ಕಳು?
ನಾನು ಇವನು ಇಬ್ಬರೇ.
ಓ ಹೌದಾ, ಸರಮ್ಮ, ಸರಿ ಸರಿ. ಚಿಕ್ಕವನ್ಗೆ ಎಷ್ಟು ಜನ ಮಕ್ಕಳು?
ಚಿಕ್ಕನ್ಕ ನಾಮ ನನ್ನ ಸ್ನೇಹ.
ಓ, ಅವ್ರಿಗೆ ಅವರಿಬ್ರು, ನಿಮ್ಗೆ ಇವರಿಬ್ರು. ಅಯ್ಯೋ, ಇವನು ಚಿಕ್ಕವನ ಮಗನೇನಮ್ಮ, ಅವನು ಹುಟ್ಟುವಳಿಕೆ ನೋಡ, ಎಲ್ಲ ಅವನು ಹುಟ್ಟುವಳಿಕೆನೆ. ನಿಮ್ಮ ಅಂಬುಜಜ್ಜಿ ಅವಳೆಲ್ಲ ಬಲಿ ಕಿತಾಪತಿ, ಬಲಿ ಕಿತಾಪತಿ. ಹ್ಞೂ, ನಿಮ್ಮ ಚಿಕ್ಕಜ್ಜಿ ಇನ್ನೊಬ್ಬಜ್ಜಿ ಇರೋಳು, ಪಾಪ ತುಪ್ಪ ಮುಚ್ಚಿಕ್ಕೋದು, ಬೆಣ್ಣೆ ಮುಚ್ಚಿಕ್ಕೋದು, ಏನನ ಅಡುಗೆ ಮಾಡಿದ್ರೆ ಹಬ್ಬ ದಿನಗಳಾಗ ಎಲ್ಲ ಮುಚ್ಚಿಕ್ಕೋದು, ಎಲ್ಲ ಮಾಡೋಳು. ಏನನ ಮಗುನ ಬದಲಾಯಿಸ್ಬಿಟ್ಟವಳೇನೋ ನೋಡು, ಕೇಳು.
ಏಯ್ ತಿವ, ಬೈತಂದಿರ. ಮಾತಾಡ್ತಾನೆ, ಬೈತಂದ್ಯಾ?
ಅಯ್ಯೋ, ಇವನ ನನ್ನನ್ನೇ ನೋಡಮ್ಮ ಹೆಂಗಂತಾನೆ.
ಹ್ಞೂ, ಎಲ್ಲಾನು ಬೈತಾ ಇರ್ತಾನೆ.
ಅದಕ್ಕೆ ನಾನು ಹೇಳಿದ್ದು ಇವ್ನು ಚಿಕ್ಕ ಮಗನು ಅಂತ.
ಹೌದಾ? ಹ್ಞೂ, ತೇತೀನಿ ನಾನು. ಮಂತಿತೀನ. ಏಯ್, ಆ ಟಿವಿ ಕಣ್ಣು ಕಾಣ್ತಲ್ಲ, ಟಿವಿನೂ ತೇತಲ್ಲ. ನೀನ್ ಅಂತವಳು ಹೇಳಿದ ಮಾತಲ್ಲಿ ಎಲ್ಲರಿಗೂ ಎತ್ತೆ ನೀನ. ಆಯ್ತಂದಿರ. ಓ, ಟಿವಿ ನೀ ತಂದಲ್ಲ, ಯಾವ ತಂದೋಳ ತಡಿಯ, ಕಣ್ಣು ಕಾಣ್ತಲ್ಲ, ಕಿವಿನೂ ತೇತಲ್ಲ, ಕಣ್ಣಿಡೀರ.
ಲೇ, ನಂಗೆ ಕಣ್ಣು ಕಾಣಿಸ್ತದ, ಕಿವಿನೂ ಕೇಳಿಸ್ತದ?
ಏಯ್, ಆಯ್ತು, ಉಚ್ಚಬೇಕು ಮಾತಾಡುದ.
ಅಯ್ಯೋ, ಇವೊಂದೊಳ್ಳೆ ತಕರಾಳ ಆಯ್ತಲ್ಲಪ್ಪ. ಅಲ್ಲ, ನೀವು ಹಿಂಗೆ ಬಂದ್ಬಿಟ್ಟಿದ್ರೆ ಶಾನ್ ಬೊಗ್ರೇನು ಈ ಥರ ಬಾಯಿ ಬಳ್ಕೊಂಡ್ಬಿಡ್ತಾರಷ್ಟೇ, ನನ್ನ ಮೊಮ್ಮಕ್ಳು ಎತ್ತೋಗ್ಬಿಟ್ರು ಅಂತ. ನೀವು ಹಿಂಗೆ ಬಂದ್ಬಿಟ್ಟಿದ್ದೀರಲ್ಲ, ಏನಮ್ಮ ಇದು?
ಹ್ಞೂ, ಬನ್ನಿತೀನಿ ನಾವು, ಒತ್ತಾಯ್ತದ ನಮ್ಕ. ಬನ್ನಿರೋ ತೆತ್ತ ಏನೋ ಕೇಳ್ತೀರ, ಅವ್ವ ಚಂಕೋತಿ ಇತ್ತಾನ ನಿಂತ? ಆ ಪೂಜೆ ಮಾರೋಗು, ಪೂಜೆ ಮಾರು.
ನೀನು ಮಾತಾಡಿದ್ರೆ ನನಗೆ ಯಾರೋ ಮಾತಾಡ್ದಂಗೆ ಅನಿಸ್ತದಲ್ಲ, ಶಿವಿ ಶಿವಿ ಅಂತ ಇದೆಯಾ? ಹಾಂ.
ಎಲ್ಲ ಹೇಳ್ತೀನಿ ನಿಂಗೆ ಆಮೇಲೆ. ನಂಗೆ ಊಟ ಇಕ್ಕು. ಅಕ್ಕಿ ನತ್ತಿ ಈರುಳ್ಳಿ ತೆತ್ತಿಣಿಬೇಕು.
ಏನು ಬೇಕು ನಿಂಕ?
ಅಕ್ಕಿ ನತ್ತಿ ಈರುಳ್ಳಿ ತೆತ್ತಿನಿ.
ಅಯ್ಯೋ, ಶಾನ್ ಬೋಗರ್ ತಮ್ಮನು ಶಂಕರ್ನೆಲ್ಲ ಇದನ್ನು ಕೇಳ್ತಾ ಇದ್ದಿದ್ದು ನನ್ನೇನಾ? ಹಾಂ, ನಮ್ಮ ಮನೆಗೆ ಬಂದರೆ ಸಾಕು ನಮ್ಮ ಅಮ್ಮನ ಹತ್ರ ಗಲಾಟೆ ಮಾಡೋನು, ಅಕ್ಕಿ ರೊಟ್ಟಿ ಚೆನ್ನಾಗಿ ಮಾಡ್ತೀಯ, ಈರುಳ್ಳಿ ಈರುಳ್ಳಿ ಚಟ್ನಿ ಚೆನ್ನಾಗಿ ಮಾಡ್ತೀಯ ಅಂತ. ಇವನೇ ಯಾವಾಗಲೂ ನನಗೆ ಹೂವು ತಂದು ಕೊಡ್ತಾ ಇದ್ದಿದ್ದು.
ಏ ಚಿವಿ.
ಹಾಂ, ಹ್ಞೂ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಕೂತ್ಕಡೆ, ಆಮೇಲೆ ಮಾತಾಡೋಣ.
ಹ್ಞೂ, ಆಮೇಲೆ ಮಾತಾಡೋಣ. ದಾ ಅತ್ತಿ ಆಯ್ತಾ ಮಾತಾಡೋದು?
ಹ್ಞೂ ಹ್ಞೂ, ನಾನು ಮಾತಾಡಬೇಕು.
ಓ ಓ, ಬಿಡಿ ನಾವು. ಹ್ಞೂ ಅಜ್ಜಿ, ಒತ್ತಾಯಿಸ್ತದೈತಿ.
ಹ್ಞೂ, ಮಾಡ್ಕೊಡ್ತೀನಿ ರಮ್ಮ.
ತುತ್ತವ ತೆತ್ತನಕ್ಕ ಅದಿ ತಂತಡ ಯಾಡ ಈ ಅಜ್ಜಿ? ಅಯ್ಯೋ, ಇವಳು ನಮ್ಮುಡೆ ಹೇಳಿರಲ್ಲ, ನಮ್ಮುಡೆ ಅಂತ ಬಿಟ್ಟ. ನಾನು ಯಾವಾಗ ನೋಡಿಲ್ಲ ಈ ಅಜ್ಜಿನ, ಹೆಂಗೆ ನಮ್ಮುಡೆ ಆತಲೆ? ಯಾವಾಗೋ ಬಂದಿರೋದು. ಹ್ಮ್, ನೀನ್ ಬರೋಕ್ ಮುಂಚೆ ಬಂದಿರೋದು. ಆಮೇಲೆ ಜೊತೆ ಬುರಿ ಏತಲೆ. ಅಜ್ಜಿ ಏನೇನ ಎಲ್ಲಿ ಊಟ ಇಕ್ಕಡೆ ತಾತಪ್ಪ. ಹ್ಞೂ, ಆತಾತು, ಊಟ ಇಟ್ಟಲ್ಲಿರೋ.
ಅಯ್ಯೋ, ಎಲ್ಲೊಲ್ಟೋಗ್ಬಿಟ್ರು ಈ ಮಕ್ಕಳು? ಹಾಂ, ನಮ್ಮ ಯಜಮಾನ್ ಕೇಳಿದ್ನಿ ಬೇಡ ಬೇಡ ಅಂತ, ಎಂಥ ಕೆಲಸ ಮಾಡ್ಬಿಟ್ಟು ನೋಡು. ಎಲ್ಲೋದ್ವೋ ಏನೋ ಮಕ್ಕಳು, ಏನಾದರೂ ಏನೋ, ಊಟ ತಿಂದ್ರೋ ಇಲ್ಲೋ, ಬೇಸಿಗೆ ಬೇರೆ, ನೀರು ನೀರು ಅಂತ ಮನೆಗ ಎಷ್ಟು ನೀರು ಕುಡಿಯೋರು? ಏನು ಮಾಡಬೇಕು ದಿಕ್ಕೇ ತೋರಿಸ್ತಾ ಭಗವಂತ.
ಯಾವ ಕಾಲ ಆಯ್ತು ಇವ್ರು ಹೋಗಿ, ಇನ್ನೂ ಬಂದಿಲ್ಲಲ್ಲ ಚೆನ್ನಿ. ನೋಡ್ತಾ ಇರ್ತಾರೆ ನೀರತ್ಗೆ, ಹುಡುಕ್ಬೇಡ. ಸಾವಿತ್ರಿ, ನನ್ನ ಮಕ್ಕಳನ್ನೇ ನಮ್ಮ ಮನೆಗೆ ಕಂಡು ಇಲ್ಲ ಅಂತ ಇದ್ದೇನೆ. ಥೂ ನೀನು ಬಾಯ್ಕೊಂಬನ್ನಾಕ. ಏನೇ ಚೆನ್ನಿ, ಇವಳಿಗೆ ಈ ದುರ್ಬುದ್ಧಿ ಇನ್ನೂ ಹೋಗಿಲ್ಲಲ್ಲೇ. ಯಾವಾಗ ಇವಳಿಗೆ ಈ ದುರ್ಬುದ್ಧಿ ಹೋಗೋದು? ದುರ್ಬುದ್ಧಿ ಹೋಗೋವರೆಗೂ ಇವಳು ಉದ್ಧಾರ ಆಗಲ್ಲಮ್ಮ, ಉದ್ಧಾರ ಆಗಲ್ಲೇ. ಅಗೋ, ಯಾಕಕ್ಕ ಹಂಗೆ ಮಾತಾಡ್ತೀಯಾ? ನನ್ನ ಮೇಲೆ ನಿಂಗೆ ಅಷ್ಟೊಂದು ಅನುಮಾನ ನನಕ? ಅಷ್ಟು ಕೆಟ್ಟೋಳ ನಾನು? ಹಾಂ, ಆದಿಶಂಕರನ ಚೈತನ್ಯನ ಮುಚ್ಚಿಕಷ್ಟು ಕೆಟ್ಟೋಳ ನಾನು? ದಯವಿಟ್ಟು ಹಂಗೆ ಮಾತ್ರ ತಿಳ್ಕೊಂಬೇಡಕ್ಕ, ನಾನು ಯಾವತ್ತೂ ಅಂತ ಕೆಲಸ ಮಾಡೋಳಲ್ಲ. ಅಲ್ಲ, ನಿಂಗೇನು ಅಡ್ಡ ಆಗಿದ್ದೆ ನಮ್ಮ ಮಕ್ಕಳು? ಮಕ್ಕಳನ್ನ ಅಷ್ಟು ಬೇರೆ ಕರ್ಕೊಂಬಂದು ಅಲ್ಲಿಗೆ ಬಿಟ್ಟಿದ್ಯಲ್ಲ. ಅವರಿಲ್ಲೇ ಇದ್ದಿದ್ರೆ ಆರಾಮಾಗಿ ಆಡ್ಕೊಂಡಿರೋರಲ್ಲ. ಇವಾಗ ಎಲ್ಲವರು ಏನಾಯ್ತು ಏನು ದಿಕ್ಕೇ ತೋರಿಸ್ತಾ ಇಲ್ಲ. ನಂಗೆ ದಿಗ್ಲು ಆಗ್ತದೆ. ಈ ಕಡೆ ಕಟ್ಕೊಂಡಿರೋ ಗಂಡು ಇಲ್ಲ, ಇವಾಗ ಮಕ್ಕಳು ಇಲ್ಲ ಅಂದ್ರೆ ನಾನು ಹೆಂಗೆ ಬದುಕೋದು ಸಾವಿತ್ರಿ? ನಿನಗೆ ಎಷ್ಟು ನೋವಾತದೋ ಅದೇ ಎರಡಷ್ಟು ನನಗೆ ನೋವಾತದಕ್ಕ. ಚೈತನ್ಯಕ್ಕ ನಾನು ಎದೆಯಾರು ಕುಡಿಸಿ ಸಾಕಿದ್ದೀನಿ. ಅವ್ರು ಇವತ್ತಿಲ್ಲ ಅಂತಂದ್ರೆ ನನಗೆ ಎಷ್ಟು ನೋವಾತೈತಂತ ನೀನೇ ಬಾಯ್ ಬಿಟ್ಟು ಹೇಳ್ತಾ ಇದೀಯ. ನಾನು ಹೇಳ್ಕೊಂತ ಇಲ್ಲಕ್ಕ, ಅಷ್ಟು ನೋವಾತದೆ. ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋಳಾಗಿದ್ರೆ ನೀನು ನನ್ನ ಮಕ್ಕಳನ್ನ ಚಿಕ್ಕವನ್ ಕೈಗೆ ಕಳಿಸ್ತಾ ಇರಲಿಲ್ಲ, ಕಳಿಸ್ತಾ ಇರಲಿಲ್ಲ. ಥೂ, ಇವಳು ಬಾಯ್ ಕಮ್ಮನ್ನಾಕ ಇವಳ್ಕ ಬಾರ್ ಬಂದು ಚಾಪೆ ಸುತ್ಕೊಂಡು ಹೋಗ. ಏನನಿಕ ಬಂದಿರೋದು? ಅದು ದೇವತೆನೇ, ಅದ್ರನ್ನ ನಿಷ್ಠುರ ಮಾಡಬೇಡ. ಇವಾಗೇ ಒರ್ಲಾಡ್ದಿರಷ್ಟು ಪಾಪಗಳು ಹೊತ್ಕೊಂಡು ಕೂತಿದ್ಯಾ, ಅನುಭವಿಸ್ತಾ ಇದೆಯಾ? ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೂಡ್ದು. ಮಾತಾಡ್ಕೂಡ್ದು ಅಂದ್ರೆ ಮಾತಾಡ್ಕೂಡ್ದು. ಅವನು ಯಾರ ಮಾತು ಕೇಳ್ತಾನೆ ಹೇಳು? ಯಾರ ಮಾತನ್ನ ಕೇಳ್ತಾನೆ ಅವನು? ಒಬ್ಬರ ಮಾತು ಕೇಳಲ್ಲ ಅವನು. ಅವನು ಹೋಗಿದ್ದೆ ದಾರಿ ಮುಂಡ್ರೋನು ಅಂತ ತಿಳಿದು ತಿರ್ಗಾ ಮಾತಾಡ್ತೀಯ ನೀನು? ಹಾಂ, ಮಾತಾಡ್ಕೊಡ್ದು ಮುಂದಕ್ಕ ಬಾಯಿ ಮುಚ್ಕೊಂಡಿರ್ಬೇಕು. ಆ ಹುಡುಗಿನೇ ನಾನು ನಿಷ್ಠೂರ ಮಾಡ್ತೀನಿ ಅಂದರೆ ಪರ್ಕೆ ಮುರ್ತೋಗಂಗೆ ಹಾಕ್ತೀನಿ. ನೀನು ಹೊಟ್ಟೆ ಹುರ್ತೋಗ. ಅಲ್ಲ, ನಮ್ಮ ರಕ್ತದಾಗ ಅದು ಹೆಂಗೆ ಹುಟ್ಟುಬಿಟ್ಟೆ? ಅದೇನು ಬುದ್ಧಿ ಕಲ್ಸಿದ್ಯಾ ಚೆನ್ನಿ? ಅಯ್ಯೋ, ನೀ ಜನ್ಮಕ್ಕಷ್ಟು ಬೆಂಕಿತ್ತ ಹೋಗಮ್ಮ. ಅದೇ ಅಂತ ಮಗಳಿಗೆ ಜನ್ಮ ಕೊಟ್ಬಿಟ್ಟೆ. ಸಿಕ್ಕೋನ ಕರ್ಕೊಂಬಂದು ಬಿಡ್ಕೂಡ್ದಾಗಿತ್ತು. ಬಿಟ್ನು ತಾನೇ ನಿಮ್ಮ ಮಕ್ಕಳನ್ನ ನಿಮ್ಮ ಹತ್ರ ಬಿಟ್ನು ತಾನೇ? ಅದನ್ನ ಕರೆಕ್ಟಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಲ್ಲ. ಹಾಂ, ಬೇರೆಯವ್ರ ಮೇಲೆ ಯಾಕೆ ನಿಷ್ಠುರ ಆಗ್ತಾ ಇದ್ದೀರಾ ನೀವು? ಮುಂದುವರಿಯುವುದು.